ಮಕ್ಕಳೇ, ಇವತ್ತಿನ ದಿನ ಮತ್ತೊಂದಷ್ಟು ಒಗಟುಗಳನ್ನು ನೋಡೋಣ. ತಕ್ಕಡಿಯಲ್ಲಿಟ್ಟು ಮಾರಲ್ಲ, ಇದಿಲ್ಲದೆ ಹಬ್ಬನೇ ಇಲ್ಲ. ಗಿರ ಗಿರ ತಿರುಗತ್ತೆ, ಸುಸ್ತಾಗಿ ಬೀಳತ್ತೆ. ಗುಡುಗು ಗುಡುಗಿದ್ರೆ ಸಾವಿರ ಕಣ್ಣುಗಳು ಅರಳತ್ವೆ. ಅಗಲವಾದ ಮಾಳಿಗೆಗೆ ಒಂದೇ ಕಂಬ. ಸೂಜಿ ಸಣ್ಣ, ಕಾಗೆ ಬಣ್ಣ. ಇದ್ದಲು ನುಂಗಿ ಗದ್ದಲ ಮಾಡಿ ಉದ್ದಕ್ಕೂ ಓಡ್ತೀನಿ. ನಾನ್ಯಾರು? ಉಪ್ಪು ಹುಳಿ ಖಾರಗಳ ಹದವಾದ ಮಿಶ್ರಣದ ಆಳು, ಒಮ್ಮೆಲೆ ತಿನ್ನುವರು ನಾಕಾರು ಹೋಳು. ಕಾಲಿಲ್ಲದೆ ನಡೆಯುವುದು, ಬಾಯಿಲ್ಲದೆ ನುಡಿಯುವುದು, ಇದರ ಹೊಟ್ಟೆ ಹಲವಕ್ಕೆ ಮನೆಯಾಗಿಹುದು. ಕಪ್ಪೆ ಮುಟ್ಟದ ಕೈಲಾಸದ ನೀರು. ಬಾಲದಲ್ಲಿ ಜೀವವಿದೆ, ಮೇಲೆ ಮೇಲೆ ಹಾರುವೆ, ಬಾಲ ಕಳಚಿಕೊಂಡು ನಾನು ನೆಲದ ಮೇಲೆ ಬೀಳುವೆ.